ಏನು ಮುಸಲ್ಮಾನರು ಕರ್ನಾಟಕ ರಾಜ್ಯದ ಒಟ್ಟು ಪಾಪ್ಯುಲೇಷನ್ ಅನ್ನ ತೊಂಬತ್ತೆರಡು ಪರ್ಸೆಂಟ್ ಅಂದ್ರೆ ಸರಿಸುಮಾರು ಐವತ್ತರಿಂದ ಐವತ್ತೈದು ಲಕ್ಷ ಓಟ್ಗಳು. ಕಾಂಗ್ರೆಸ್ ಒಟ್ಟು ಗಳಿಸಿದಂತಹ ಮತದಲ್ಲಿ ಸುಮಾರು ಮೂವತ್ತೆರಡು ಪರ್ಸೆಂಟ್ ಓಟನ್ನ ಮುಸಲ್ಮಾನರಿಂದ ಪಡ್ಕೊಂಡಿದೆ. ಅವರ ಮೀಸಲಾತಿ two B reservation four percent ಇತ್ತು, ಅದು ಬಿಜೆಪಿ ಕ್ಯಾನ್ಸಲ್ ಮಾಡಿತ್ತು, ಮತ್ತೆ ಅದು ಹೈಕೋರ್ಟಲ್ಲಿ ಸುಪ್ರೀಂ ಕೋರ್ಟಲ್ಲಿ ಸ್ಟೇ ಆಗಿತ್ತು. ಆದ್ರೆ ಅದನ್ನ ಸರ್ಕಾರ ರಿಸ್ಟೋರ್ ಮಾಡುವಂತ ಒಂದು ಪ್ರಕ್ರಿಯೆ ಇದೆಯಲ್ಲ, ಅದನ್ನ ಟೆಕ್ನಿಕಲಿ ಸರಿಯಾಗಿ ಮಾಡಿದ್ಯಾ? ಈಗ ಅಧಿಕಾರಿ ವರ್ಗ ಅದು ವಿವಾದದಲ್ಲಿದೆ, ಕೋರ್ಟಲ್ಲಿದೆ, ಮುಟ್ಟಕ್ ಬರಲ್ಲ ಅನ್ನುವಂಥ ನೆಪವನ್ನು ಒಡ್ಡು ಆ ಸಮುದಾಯಗಳಿಗೆ ಅನ್ಯಾಯ ಮಾಡ್ತಾ ಇದೆ, ಬಡ್ಜೆಟ್ ಅಲೋಕೇಶನ್ ಅಲ್ಲಿ ಅನ್ಯಾಯ ಮಾಡ್ತಾ ಇದೆ, ವಿದ್ಯೆ ಉದ್ಯೋಗದಲ್ಲಿ ಅನ್ಯಾಯ ಮಾಡ್ತಾ ಇದೆ, ಬೇರೆ ಬೇರೆ ರಂಗದಲ್ಲಿ ಸರ್ಕಾರಿ ನೌಕರಗಳಲ್ಲಿ ಅನ್ಯಾಯ ಆಗ್ತಾ ಇದೆ. ಅದನ್ನ ರಿಸ್ಟೋರ್ ಮಾಡ್ತೀವಿ, ಸಮುದಾಯಕ್ಕೆ ನ್ಯಾಯ ಕೊಡ್ತೀವಿ ಅಂತ ಹೇಳಿದಂತಹ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮುಸಲ್ಮಾನರ ಟು ಬಿ ರಿಸರ್ವೇಶನ್ ರಿಸ್ಟೋರ್ ಯಾಕೆ ಮಾಡ್ತಾ ಇಲ್ಲ? ಮತ್ತೆ ಅದನ್ನ ಜಾತಿ ಜನಸಂಖ್ಯೆ ಜನಸಂಖ್ಯೆಗೆ ಅನುಗುಣವಾಗಿ ನಾವು ಮೀಸಲಾತಿ ಪ್ರಮಾಣವನ್ನು ಹೆಚ್ಚಿಸ್ತೀವಿ ಅಂತ ಹೇಳಿದ್ರಿ. ಮುಸಲ್ಮಾನ ಸಮುದಾಯ ಹದಿನೇಳು ಪರ್ಸೆಂಟ್ ಪಾಪ್ಯುಲೇಷನ್ ಇದೆ ರಾಜ್ಯದಲ್ಲಿ, ಹಾಗಿದ್ರೆ ನೀವು ಹದಿನೇಳು ಪರ್ಸೆಂಟ್ ಪಾಪ್ಯುಲೇಷನ್ ಏನೋ ರಿಸರ್ವೇಶನ್ ಕೊಡ್ತೀರಾ? ಇಲ್ಲ, ನಿಮ್ಮ ಅಪ್ರಾಣೆಗೂ ಸಾಧ್ಯ ಇಲ್ಲ. ಆದ್ರೆ ಕನಿಷ್ಠ ಪಕ್ಷ ನೀವು ಅದರಲ್ಲಿ ಅರ್ಧ ಫಿಫ್ಟಿ ಪರ್ಸೆಂಟ್ ಎಂಟು ಪರ್ಸೆಂಟ್ ಅನ್ನಾದ್ರೂ ಕೂಡ ರಿಸರ್ವೇಶನ್ ಅನ್ನ ಮುಸಲ್ಮಾನ ಸಮುದಾಯಕ್ಕೆ, ಹದಿನೇಳು ಪರ್ಸೆಂಟ್ ಇರುವಂತಹ ಮುಸಲ್ಮಾನ ಸಮುದಾಯಕ್ಕೆ ಎಂಟು ಪರ್ಸೆಂಟ್ ರಿಸರ್ವೇಶನ್ ಅನ್ನ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಎರಡು ವರ್ಷದಿಂದನೂ ಕೂಡ ಕೇಳ್ತಾ ಇದ್ದೀವಿ, ಕೊಡ್ಲಿಲ್ಲ. ಇದು ನಾವು ಮಾಡ್ಬೇಕಾಗಿಲ್ಲ, ಕೇಳಬೇಕಾಗಿಲ್ಲ, ನೀವೇ ಮಾಡ್ಬೇಕಾಗಿತ್ತು. ಯಾಕಂದ್ರೆ ನಿಮ್ಮ ಘೋಷಣೆ ಅದು. ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿದ್ದೀವಿ ಅಂತ ಯಾರು ಹೇಳ್ತಾರೆ ಅದು ಅವರ ಜವಾಬ್ದಾರಿ. ಆದ್ರೆ ಸಾಮಾಜಿಕ ನ್ಯಾಯ ಅನ್ನೋದು ಕೇವಲ ಪುಸ್ತಕದ ಬದನೆಕಾಯಿ ಆಯ್ತು ನಿಮ್ದು, ಬರೀ ಮಾತು ಮಾತು ಮಾತಾಗೆ ಉಳಿತು, ಬರೀ ಹೇಳಿಕೆಗಳು ಒಡಂಬಡಿಕೆ ಇಷ್ಟರೇ ನಿಂತ್ಕೊಂತು, ಕಾರ್ಯರೂಪಕ್ಕೆ ಬರಲಿಲ್ಲ. ಮುಸಲ್ಮಾನರ ಓಟು ತೊಂಬತ್ತೆರಡು ಪರ್ಸೆಂಟ್ ಓಟನ್ನು ತಗೊಂಡು ಅವ್ರಿಗೆ ಅನ್ಯಾಯ ಮಾಡ್ತಾ ಇರುವಂಥದ್ದು. ಇನ್ನು ಮೂರನೇ ವಿಚಾರ ಆಗಲೇ ಹೇಳಿದಂತೆ.